Hello dear friends, ಎಲ್ಲರಿಗೂ ಸ್ವಾಗತ. ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಎರಡು ಪಾರಿವಾಳಗಳು ಮೇವು ತಿಂತಾ ಇದ್ವಿ. ತುಂಬ ಚೆನ್ನಾಗಿದ್ದು. ನಾನು ಹೋಗಿದ ತಕ್ಷಣವೇ ಅವು ಹಾರೋಗ್ಬಿಡ್ತವೆ ಅಂತ ಹೇಳಿ ನಾನು ಸುಮ್ಮನೆ ವಿಡಿಯೋ ಮಾಡಿಕೊಂಡೆ, ಅವಕ್ಕೆ ಏನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ಇಲ್ಲಿ ನಾವು ಇರೋದತ್ರ ಚೌಡೇಶ್ವರಿ ಜಾತ್ರೆ ಉತ್ಸವ ನಡೀತಾ ಇತ್ತು, ತೇರು ಎಳಿತಾ ಇದ್ದರು. ಅಲ್ಲಿಗೆ ಹೋಗವ ಅಂತ ಹೇಳಿ ಬೇಗ ಬೇಗ ರೆಡಿ ಆದೆ. ಟೈಮ್ ಇರಲಿಲ್ಲ, ಹಾಗಾಗಿ ನಾನು ವಿಡಿಯೋ ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅಲ್ಲಿಗೆ ಹೋದ್ಮೇಲೆ ಇದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ತುಂಬ ಜೋರಾಗಿಯೇ ಮಾಡಿದರು. ಅದರಲ್ಲಿ ತೇರು ಎಳಿಬೇಕಾದ್ರೆ ಜಾಗ ಅಷ್ಟಾಗಿ ಇಲ್ಲ, ಹಾಗಾಗಿ ತುಂಬ ರಶ್ಶು ಇದ್ದರು. ಸ್ವಲ್ಪ ಇದು ಅನ್ನಿಸ್ತಿತ್ತು, ಜಾಸ್ತಿ ಏನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇವತ್ತು ಇಲ್ಲಿ ಜಾತ್ರೆ ಆದಮೇಲೆ ನಮ್ಮೂರಲ್ಲೂ ಸುಧಾ ಜಾತ್ರೆ ಇತ್ತು. ಇಲ್ಲಿ ಅಂತ ಅಂದರೆ ಬೆಳಗಿನ ಟೈಮ್ ತೇರು ಹರಿತಿದ್ದು ಹರಿದಿದ್ದು ಬೆಳಗಿನ ಟೈಮ್ ಇತ್ತು, ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಅಂದ್ಕೊತೀನಿ. ಆ ಟೈಮಲ್ಲಿ ಇಲ್ಲಿ ತೇರು ಹರಿದಿದ್ದು ಮತ್ತು ಇಲ್ಲಿ ಜಾತ್ರೆ ಆಗಿದ್ದು. ಇಲ್ಲಿ ಮುಗಿಸ್ಕೊಂಡು ನಾವು ನಾವು ನಮ್ಮೂರಿಗೆ ಹೋದ್ವಿ. ಇವತ್ತು ಅಲ್ಲೂ ಸುಧಾ ಜಾತ್ರೆ ಇತ್ತು. ಇವಾಗ ನಾವಿಲ್ಲಿ ಹೋಗ್ತಾ ಇದ್ವಿ. ಈ ಕಡೆ ಹೋಗಬೇಕಾದ್ರೆ ನಾವು ಹಾಸನ ಸೈಡ್ ಹೋದ್ವಿ. ಮಳೆ ಊದಿತ್ತಲ್ವ, ರೋಡ್ ಸೈಡಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ಅಂದರೆ ಹಸಿರು ಮರಗಳು ಅದೆಲ್ಲ ವೆದರ್ ತುಂಬ ಚೆನ್ನಾಗಿತ್ತು. ಹಾಗೆ ಹೋಗಬೇಕಾದ್ರೆ ವಿಡಿಯೋ ಮಾಡ್ಕೊಂಡು ಹೋದ್ವು. ಇವತ್ತು ಎರಡೆರಡು ಕಡೆಯೂ ತೇರು ಮತ್ತು ಉತ್ಸವ ಇತ್ತು. ನಮ್ಮೂರಲ್ಲಿ ನಡೆಯೋದು ಹುಣಸಮ್ಮನ ಜಾತ್ರೆ ಅಂತ ಹೇಳಿ, ಅಲ್ಲಿ ಮೂರೂರರು ಒಟ್ಟಿಗೆ ಸೇರಿ ಹಬ್ಬ ಮಾಡ್ತಾರೆ. ಅದು ಮಳೆಗಾಲದ ಟೈಮು, ಈ ಟೈಮಲ್ಲಿ ಹಬ್ಬ ಮಾಡ್ತಾರೆ. ವರ್ಷ ವರ್ಷವೂ ಮಾಡಲ್ಲ, ಒಂದು ವರ್ಷ ಆದಮೇಲೆ ಮೂರು ವರ್ಷಕ್ಕೆ ಒಂದು ಸಲ ಈ ಥರ ಮಾಡ್ತಾರೆ. ಒಂದೊಂದು ಸಲ ಮಾತ್ರ ಹೋದ ವರ್ಷವೂ ಮಾಡಿದರು, ಹಾಗೆ ಈ ವರ್ಷವೂ ಹಬ್ಬ ಮಾಡ್ತಾಯಿದ್ದಾರೆ. ಹಾಗಾಗಿ ಹೋಗ್ತಾ ಇದ್ವಿ. ಸುಮಾರು ದಿನಗಳಾಗಿತ್ತು ಊರಿಗೆ ಹೋಗಿರಲಿಲ್ಲ, ಇವಾಗ ಹೋಗ್ತಾ ಇದ್ದೀವಿ. ಒಂದು ಸಂಜೆ ಆಗಿತ್ತು ನಾವು ಹೋಗೋಷ್ಟರಲ್ಲಿ. ಎಷ್ಟು ವೆದರ್ ಎಷ್ಟು ಸಖತ್ತಾಗಿತ್ತು. ಹಾಗೆ ವಿಡಿಯೋ ಮಾಡಿಕೊಂಡು ಹೋದೆ. ನಮ್ಮೂರಲ್ಲಿ ಅಲ್ಲಿ ನಾನು ಜಾತ್ರೆಗೆ ಹೋದಾಗ ಸಾಧ್ಯವಾದರೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿ ತುಂಬ ಕೆಲಸಗಳಿದ್ದರೆ ವಿಡಿಯೋ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ ನಾನು.
ವಿಡಿಯೋ ಮಾಡ್ತೀನಿ.
ಊರಲ್ಲಿ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ, ನನಗಷ್ಟು ಟೈಮು ಸಿಗಲಿಲ್ಲ ಮತ್ತು ಜಾತ್ರೆಗೂ ನಾನು ಹೋಗಿರಲಿಲ್ಲ. ಹಾಗಾಗಿ ಅದು ಯಾವುದೇ ವೀಡಿಯೋ ನಾನು ಮಾಡ್ಕೊಳ್ಳಿಲ್ಲ. ಹಬ್ಬ ಎಲ್ಲನೂ ಮುಗಿಸ್ಕೊಂಡು ವಾಪಸ್ಸು ನಾವು ಊರಿಗೆ ಹೊರಟಿದ್ವಿ. ಹಾಗೆಯೇ ಅಮ್ಮವ್ರ ಮನೆಗೆ ಹೋಗಿ ಅವರನ್ನು ಮಾತಾಡ್ಸ್ಕೊಂಡು ಹೋಗುವ ಅಂತ ಹೇಳಿ ಅಲ್ಲಿಗೆ ಹೋಗಿದ್ವಿ. ಇವನು ನನ್ನ ತಂಗಿ ಮಗ ಚಿರಾಗ್ ಅಂತ ಹೇಳಿ, ಇವನನ್ನು ನಮ್ಮ ಅಕ್ಕನ ಮಗ ಆಟ ಆಡಿಸ್ತಾ ಇದ್ದ. ಇವಾಗ ರಜಾ ಇತ್ತು ಆ ಟೈಮಲ್ಲಿ, ಹಾಗಾಗಿ ಆಟ ಆಡಿಸ್ತಾ ಇದ್ದ.
ಹಾಂ
ಚಿರು ರೊಟ್ಟಿ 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 ಯಾಕೋ ರೊಟ್ಟಿ ಹಾಕೋ ಬಿಟ್ಬಿಡ್ತಾ ಅವನೇ ಆಗ್ತಾನೆ. ರೊಟ್ಟಿ ಹಾಕಪ್ಪ ರೊಟ್ಟಿ ಹಾಕಪ್ಪ ಚಿರು ಇಲ್ಲಿ ರೊಟ್ಟಿ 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 ಪುಟಾಣಿ ರೊಟ್ಟಿ ಬಿಡು ಅವನೇ ಹಾಕ್ತಾನೆ ನಮ್ ನೋಡ್ಕೊಂಡು. ರೊಟ್ಟಿ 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 ಚಟು ನೀನ್ ಹಾಕ್ ಚಟು. ರೊಟ್ಟಿ ರೊಟ್ಟಿ ರೊಟ್ಟಿ
ರೊಟ್ಟಿ ರೊಟ್ಟಿ ರೊಟ್ಟಿ ಪುಟಾಣಿ ರೊಟ್ಟಿ.
ಬಾ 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 ಬಾ
ಚಿರು ಎಲ್ಲ ಮಮ್ಮಿಗ್ ರೊಟ್ಟಿ ಇಲ್ಲ ಸಾಕ್ ಬಿಡಕ್ಕ.
ಬಾ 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 ಬಾ.
ಚಿರಶ್ರೀ ಆ ಹುಡ್ಗಿ ಹೆಸರು ಕಂಗಿತ್ತತೆ ಹೆಸರು.
ಹ್ಮ್ ಬಾ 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 ಕರಿಯಾ.
ನೀನು ಬಾ ಅಂತ ಅವನೇ. ಚೇಟು ಬಾಬಾ ಚಿರು ಬಾಬಾ ಬಾ
ಮಕ್ಕಳನ್ನ ಆಟ ಆಡಿಸ್ತಾ ಇದ್ದರೆ ಟೈಮೇ ಹೋಗಲ್ಲ. ನಾವು ಇಲ್ಲಿ ಜಾಸ್ತಿ ಹೊತ್ತು ಇರೋಕ್ಕಾಗಲಿಲ್ಲ, ಒನ್ ಅವರ್ ಇದ್ವೇನೋ ಅಷ್ಟೇ. ಅವನ್ನ ಆಟ ಆಡಿಸೋದ್ರಲ್ಲೇ ಟೈಮ್ ಹೊಂಟೋಯ್ತು. ನಾವು ಬರುವಷ್ಟರಲ್ಲಿ ಎದ್ದಿದ್ದ, ಇಲ್ಲಾಂದಿದ್ರೆ ಮಲಗಿದ್ದಿದ್ರೆ ನಾವು ಇವರನ್ನ ಆಟ ಆಡ್ಸೋಕೆ ಆಗ್ತಾನೇ ಇರಲಿಲ್ಲ. ಹಾಗೂ ನನ್ನ ಹತ್ರಕ್ಕೆ ಬರ್ತಾ ಇರಲಿಲ್ಲ. ನಾವು ಅವಾಗವಾಗ ಬಂದು ಹೋಗೋರಲ್ವ, ನನ್ನ ಹತ್ರಕ್ಕೆ ಅಷ್ಟು ಬರ್ತಾ ಇರಲಿಲ್ಲ. ಹಾಗೆಯೇ ಇಲ್ಲೊಂದು ಸ್ವಲ್ಪ ನಮ್ಮ ಅಕ್ಕನ ಮಗನ ಜೊತೆ ಸ್ವಲ್ಪ ಮಾತಾಡಿಕೊಂಡು, ಅಮ್ಮ ಗಿಡದಲ್ಲಿ ಹೂವಿದ್ದಾವೆ ಕಿತ್ಕೊಂಡು ಬರವ ಬನ್ನಿ ಅಂತ ಹಿತ್ತಲಿಗೆ ಕರ್ಕೊಂಡೋಗಿತ್ತು. ನಮ್ಮಮ್ಮ ಅಂತೂ ಹೂವಿನ ತೋಟನೇ ಮಾಡ್ಕೊಬಿಟ್ಟೈತೆ. ಒಂದೊಂದು ಥರ ಹೂವು ಇಟ್ಕೊಂಡಿಲ್ಲ, ಗುಲಾಬಿ ಹೂವು ಒಂದು ನಾಲ್ಕೈದು ಥರ, ಕನಕಾಂಬ್ರದ ಹೂವು, ಕಾಕಡದ ಹೂವು, ವೆರೈಟಿ ವೆರೈಟಿಯಾಗಿ ಎಲ್ಲ ಗಿಡಗಳನ್ನು ಏಳಿಸ್ಕೊಂಡೈತೆ. ನಮ್ಮಪ್ಪ ಪಂಪ್ಸೆಟ್ ಪೈಪ್ಲೈನ್ ಮಾಡಿಸ್ಕೊಟ್ಟೈತೆ, ನೀರಿಗೂ ಏನಷ್ಟೇನು ಸಮಸ್ಯೆ ಇಲ್ಲ. ಹಾಗಾಗಿ ತರಾವರಿ ಗಿಡಗಳನ್ನ ಹಾಕ್ಕೊಂಡೈತೆ ನಮ್ಮಮ್ಮ. ಅಲ್ಲಿಂದ ಬಂದ್ವಿ, ಏಕೆಂತಂದರೆ ನಾವು ಊರಿಗೆ ಹೊರಡಬೇಕಾಗಿತ್ತು. ನಮ್ಮ ಅಕ್ಕನ ಮಗ ಅವನನ್ನು ಇನ್ನೂ ಆಟ ಆಡಿಸ್ತಾ ಇದ್ದ. ಅವನ ಹತ್ರಕ್ಕೆ ಚೆನ್ನಾಗಿ ಹೋಗ್ತಾ ಇದ್ದ, ಆದರೆ ನಮ್ಮ ಹತ್ರಕ್ಕೆ ಬರ್ತಾ ಇರಲಿಲ್ಲ. ನನ್ನ ಹತ್ರಕ್ಕೆ ಬಂದ್ರೇ ಅವನು ಅಳ್ತಾ ಇದ್ದ. ಹಾಗಾಗಿ ಅವನೇ ಎತ್ಕೊಂಡು ಆಟ ಆಡಿಸ್ತಾ ಇದ್ದ. ಈಗ ಅವತ್ತು ಅವನಿಗೂ ಸ್ಕೂಲಿಗೆ ರಜಾ ಇತ್ತು. ಹಾಗಾಗಿ ಮ ಇವತ್ತು ಭಾನುವಾರ, ಇವತ್ತು ನಾವು ಶುಕ್ರವಾರ ಹಬ್ಬಕ್ಕೆ ಬಂದಿದ್ದು. ಶುಕ್ರವಾರ ಶನಿವಾರ ಅಲ್ಲಿದ್ದು ಭಾನುವಾರ ವಾಪಸ್ ಬರ್ತಾ ಇದ್ದಿದ್ದು. ಹಾಗಾಗಿ ಇಲ್ಲೇ ಮನೆ ಹತ್ರ ಇದ್ದ. ಅದಾದಮೇಲೆ ನಾವು ಮತ್ತೆ ಹೊರಟ್ವಿ. ಈಗ ಬರಬೇಕಾದ್ರೆ ನಾವು ಈ ಕಡೆ ಶ್ರವಣ ಬೆಳಗೊಳದ ಕಡೆ ಬಂದ್ವಿ. ಆ ಕಡೆಯೂ ಅಷ್ಟೇ ಒಳ್ಳೆ ರೋಡ್ ತುಂಬ ಚೆನ್ನಾಗಿತ್ತು. ಹೈವೇ ಎಲ್ಲ ಏನಿಲ್ಲ, ಒಂಥರ ಹಳ್ಳಿ ಒಳಗಡೆ ಹೋಗುವಂತಹ ಫೀಲ್ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ನನ್ನ ವಾಯ್ಸೆಲ್ಲ ಸ್ವಲ್ಪ ಹಾಳಾಗಿತ್ತು, ನಂದು ಕೆಮ್ಮಾಗಿ ಸ್ಟಾರ್ಟ್ ಆಗಿಬಿಟ್ಟಿತ್ತು ಬರೀ ಎರಡೇ ದಿನ ಅಲ್ಲಿದ್ದಿದ್ದಕ್ಕೆ. ಅಸ್ ನಾನು ಜಾಸ್ತಿ ಹೋಗ್ತಿರಲ್ಲ, ಒಂದೊಂದು ತಿಂಗ್ಳಿಗೆ ಒಂದು ಸಲ ಹೋದರೆ ಆಗುತ್ತೆ. ಆದರೆ ಅಡ್ಜಸ್ಟ್ ಅಲ್ಲೂ ಆಗಿರ್ತೀವಿ ಇಲ್ಲೂ ಆಗಿರ್ತೀವಿ. ಸ್ವಲ್ಪ ಒಂದು ನಾಲ್ಕೈದು ತಿಂಗಳು ಮೇಲೆ ಆಗಿತ್ತು ಹೋಗಿರಲಿಲ್ಲ. ಇವರು ಡ್ಯೂಟಿಲಿ ರಜಾ ಕೊಡಲ್ಲ, ಹಾಗಾಗಿ ನಾವು ಜಾಸ್ತಿ ಎಲ್ಲಿಗೂ ಹೋಗಲ್ಲ. ಈ ಥರ ಹಬ್ಬ ಏನಾದರೂ ಇದ್ದರೆ ಹೋಗ್ತಿರ್ತೀವಿ. ಇಲ್ಲಿ ಶ್ರವಣ ಬೆಳಗೊಳದ ಹತ್ರ ವೀಡಿಯೋ ಮಾಡ್ಕೊಳ್ಳವ ಅಂತ ಕ್ಯಾಮ್ರಾ ಆನ್ ಮಾಡಿಕೊಂಡೆ. ಇನ್ನೊಂದು ಸ್ವಲ್ಪ ದೂರ ಮುಂದಕ್ಕೆ ಶ್ರವಣ ಬೆಳಗೊಳ ಸಿಗುತ್ತೆ. ಈ ಕಡೆ ಬಂದರೆ ಏನೋ ಒಂಥರ ಖುಷಿ.
ಏನೋ ಒಂಥರ ಚೆನ್ನಾಗಿರುತ್ತೆ. ನಾವು ಬ ನಾವು ಬರಬೇಕಾಗಿರೋ ರೋಡ್ ಹೆಂಗಿರುತ್ತೆ ಅಂತಂದರೆ, ಶ್ರವಣಬೆಳಗೊಳದ್ದು ಬೆಟ್ಟ ಆಯ್ತಲ್ವ, ಅದನ್ನು ಒಂದು ರೌಂಡ್ ಒಂದು ರೌಂಡ್ ಬರ್ತೀವಿ ನಾವು. ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರು ಹೈವೇಲೇ ಹೋಗವ ಅಂತಂದರು, ನಾನು ಈ ಕಡೆಯೇ ಹೋಗವ ಬನ್ನಿ, ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿ ಹೀಗೆ ಬಂದ್ವಿ. ಸಖತ್ತಾಗಿರುತ್ತೆ. ಎಲ್ಲಿ ನೋಡಿದ್ರು ಬರೀ ತೆಂಗಿನ ತೋಟಗಳೇ ಹೀಗೆ ಕಾಣಿಸಿರುತ್ತೆ. ಹಾಗೆಯೇ ನೀವು ಇದು ನೋಡ್ಬೋದು ಬೆಟ್ಟನ, ಅಲ್ಲಿ ಶ್ರವಣಬೆಳಗೊಳದ್ದು ಬೆಟ್ಟ. ಇದನ್ನು ಬ್ರಹ್ಮಗಿರಿ ಅಂತ ಕರೀತಾರೆ. ಈ ಕಡೆ ಸೈಡ್ ಕಾಣಿಸೋದು ಬ್ರಹ್ಮಗಿರಿ, ಅಂದರೆ ಗೊಮ್ಮಟೇಶ್ವರ ಮೂರ್ತಿ ಏನು ಕೆತ್ತಿದ್ದಾರೆ ಅದು ಬ್ರಹ್ಮಗಿರಿ. ಇನ್ನು ಆ ಕಡೆ ಸೈಡ್ ಇರೋದು ಚಂದ್ರಗಿರಿ ಅಂತ ಹೇಳಿ, ಅದೇ ಎಲ್ಲರಿಗೂ ಗೊತ್ತಿರುತ್ತೆ ಇತಿಹಾಸ. ಚಂದ್ರಗುಪ್ತ ಮೌರ್ಯ ಅಲ್ಲಿ ಬಂದು ಸಲ್ಲೇಖನ ವ್ರತ ಕೈಗೊಂಡು ಅಲ್ಲೇ ಇದಾಗ್ತಾರೆ, ಅಲ್ಲಿ ಇರೋದು ನೀವೀಗ ನೋಡ್ಬೋದು. ನಾನು ಸಾಧ್ಯವಾದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ, ನೀವು ಇವಾಗ ಒಂದು ರೌಂಡ್ ಅಂತೂ ಬರುತ್ತೆ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಮೇಲ್ಗಡೆ ಬೆಟ್ಟ ಇರು, ಕೆಳಗಡೆ ಎಲ್ಲ ನೀರಿರುತ್ತೆ. ಇದೊಂದು ನಾಲ್ಕೈದು ಮನೆ ಆದಮೇಲೆ ಇನ್ನು ಅಂದರೆ ಮೇಲ್ಗಡೆ ಬೆಟ್ಟ, ಕೆಳಗಡೆ ಎಲ್ಲ ನೀರು ತುಂಬ್ಕೊಂಡಿರುತ್ತೆ, ಚೆನ್ನಾಗಿರುತ್ತೆ. ಬಂದರು ಟೂರಿಸ್ಟ್ಗಳೆಲ್ಲ ಆ ಕಡೆ ಮುಂದ್ಗಡೆ ಇಂಟ್ರೆಸ್ಟ್ ಇರುತ್ತಲ್ವ, ಅಲ್ಲಿ ನೋಡ್ಕೊಂಡು ಹೋಗ್ತಾರೆ. ಅದು ಬೆಟ್ಟ ಸುತ್ತ ಬರೋದ್ರಿಂದ ಈ ರೋಡು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ವೆದರ್ ಅಂತೂ ಸಖತ್ತಾಗಿತ್ತು. ನಾವು ಇವಾಗ ಹೊರಡಬೇಕಾದ್ರೂ ಸಂಜೆ ಒಂದು ಮೂರು ಗಂಟೆ ಆಗಿತ್ತು. ಹಾಗಾಗಿ ನೋಡಿ, ಇದೇ ಬ್ರಹ್ಮಗಿರಿ. ಇದ್ರ ಮೇಲ್ಗಡೆನೆ ಆ ಗೊಮ್ಮಟೇಶ್ವರ ಮೂರ್ತಿನ ಕೆತ್ತನೆ ಮಾಡಿರೋದು. ನಾನು ಇಲ್ಲಿಗೆ ಹೋದಾಗ ವೀಡಿಯೋ ಮಾಡ್ಕೊಂಡಿದ್ರೆ, ಆದರೆ ಈ ಚಾನಲ್ಗೆ ಅಪ್ಲೋಡ್ ಮಾಡಿರಲಿಲ್ಲ, ಇನ್ನೊಂದು ಬೇರೆ ಚಾನಲ್ ಇತ್ತು, ಅದಕ್ಕೆ ಅಪ್ಲೋಡ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗೈತೆ. ತುಂಬ ದೂರ ದೂರದಿಂದ ಎಲ್ಲ ಬರ್ತಿರ್ತಾರೆ ಇಲ್ಲಿಗೆ. ನಾವು ನೋಡಿದ್ನೇ ನೋಡಿರ್ತೀವಲ್ವ. ಇದು ಹಿಂದಗಡೆಯಿಂದ ಇಂಟ್ರೆಸ್ಟು, ಹಿಂದ್ಗಡೆಯಿಂದ ಹೋಗೋದು. ಈಗ ಇಲ್ಲಿ ಯಾರನ್ನ ಬಿಡೋದಿಲ್ಲ. ಇದು ಬ್ರಹ್ಮಗಿರಿ ಬೆಟ್ಟ. ಇದ್ರ ಕೆಳಗಡೆ ಎಲ್ಲ ನೀರಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಯಾರೂ ಅಷ್ಟಾಗಿ ಬರಲ್ಲ, ಬರೋ ಟೂರಿಸ್ಟ್ಗಳೆಲ್ಲ ಮುಂದ್ಗಡೆ ಬಂದು ಹಾಗೆ ನೋಡ್ಕೊಂಡು ಹಾಗೆ ವಾಪಸ್ ಹೋಗ್ತಾರೆ. ಇದು ಅಂದರೆ ಬೆಟ್ಟ ಸುತ್ತ ಈ ರೋಡ್ ಬರೋದ್ರಿಂದ ನಾವು ಅದನ್ನು ಸುತ್ತ ಒಂದು ರೌಂಡ್ ಬಂದಂಗೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಹೋಗಿ ಹೋದಾಗ ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೇನು. ಈ ಕ ಈ ಸೈಡು ಇದು ಇದು ರೈಟ್, ಅಂದರೆ ನಾವು ಹೋಗ್ತಿದ್ದೀವಲ್ವ ಆ ಕಡೆಯಿಂದ ರೈಟ್ ಸೈಡ್ ಇದು ಬ್ರಹ್ಮಗಿರಿ ಬೆಟ್ಟ ಇರೋದು. ಇನ್ನು ಈ ಕಡೆ ಲೆಫ್ಟ್ ಸೈಡ್ಗೆ ಚಂದ್ರಗಿರಿ ಬೆಟ್ಟ ಐತೆ. ಆ ಚಂದ್ರಗುಪ್ತ ಮೌರ್ಯ ಸಲ್ಲೇಖನ ವ್ರತ ಕೈಗೊಂಡಿದ್ದು ಅಲ್ಲೇ. ನಾನು ವೀಡಿಯೋ ಮಾಡ್ಕೊತೀನಿ ಸ್ವಲ್ಪ ಎಲ್ಲಾರು ಹೋಗ್ರಿ ಅಂತಂದ್ರೂ ಡ್ಯೂಟಿಗೆ ಟೈಮ್ ಆಗುತ್ತೆ ಬಾ ಅಂದ್ಕೊಂಡು ಅವರು ಫಸ್ಟಾಗೆ ಬಂದರು. ಇದು ಮುಖ್ಯ ದ್ವಾರ, ಇಲ್ಲಿಂದ ಹೋಗ್ತಾರೆ. ನಮ್ಮ ಮನೆಯವ್ರು ನಿಲ್ಲಿಸಲೇ ಇಲ್ಲ, ಹಾಗೆ ಸುಮ್ಮನೆ ಬೈಕಲ್ಲಿ ವೀಡಿಯೋ ಮಾಡಿಕೊಂಡೆ ನಾನು ಅಷ್ಟೇ, ಜಾಸ್ತಿ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇನ್ನು ಈ ಕಡೆ ಪಕ್ಕದಲ್ಲಿ ಕಾಣಿಸ್ತಿರೋದು ಇದು ಕಲ್ಯಾಣಿ. ಇಲ್ಲಿ ಯಾವಾಗ್ಲೂ ಓಪನ್ ಆಗಿರೋದೇ ಇಲ್ಲ. ಯಾವಾಗ ಓಪನ್ ಆಗಿರುತ್ತೆ ಅಂತ ನಮಗೆ ಗೊತ್ತಿಲ್ಲ. ನಾವು ಹೋದಾಗೆಲ್ಲ ಕ್ಲೋಸೇ ಮಾಡಿರ್ತಾರೆ. ಬೆಟ್ಟದ ಮೇಲಿಂದ ನಿಂತ್ಕೊಂಡು ನೋಡಿದ್ರೆ ಇದು ಕಲ್ಯಾಣಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಆ ಕಡೆ ಸೈಡ್ ಕಾಣಿಸ್ತಿರೋದು ಚಂದ್ರಗಿರಿ. ಇನ್ನು ನಾವು ಬರೋ ಅಷ್ಟರೊಳಗೆ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗೋಯಿತು. ನಾವು ಅಲ್ಲೇ ಒಂದು ಐದು ನಿಮಿಷ ನಿಂತಿದ್ವಿ. ಏನಕ್ಕೆ ಅಂದರೆ ನಾವು ಬೈಕಲ್ಲಿ ಬರ್ತಾ ಇರೋದು, ಮಳೆ ಬಂದಾಗ ಓಡಾಡ ಹೋಗೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನಿಂತ್ಕೊಂಡ್ವಿ. ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನನ್ನ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.